ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯ ಚುನಾವಣೆಯ ಫಲಿತಾಂಶ ಇವತ್ತು 7 ಗಂಟೆಗೆ ಪ್ರಕಟವಾಗಿದೆ. ಹಿಂದೆ ಅಂದ್ರೆ 2024ರಲ್ಲಿ ಏನ್ ಚುನಾವಣೆ ನಡೀತು 3-4 ತಿಂಗಳ ಹಿಂದೆ, ಅದರ ಸಲುವಾಗಿ ಇವತ್ತು ನಮ್ಮ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯ ಚುನಾವಣೆ ಪ್ರಕಟ ಆಗಿದ್ದು, ನಮ್ಮ ಒಂದು ಸಿಂಡಿಕೇಟ್ನ ನಮ್ಮ ರಾಜ್ಯಾಧ್ಯಕ್ಷರಾಗಿ ನಮ್ಮ ಸ್ನೇಹಿತರಾದಂತಹ, ನಾವು ವಿದ್ಯಾರ್ಥಿ ದೆಸೆಯಲ್ಲಿ ಇದ್ದಾಗ ಕೂಡ ನಾವು ನಮ್ಮ NSU ಅಧ್ಯಕ್ಷರಿದ್ರು, ಈಗ Youth Congress ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವ್ರಿಗೆ ನಾನು ಅಭಿನಂದನೆ ತಿಳಿಸ್ತಾ, ಅದೇ ರೀತಿ ನಮ್ಮೊಂದು ಸಿಂಡಿಕೇಟ್ನಲ್ಲಿ ನಮ್ಮ ರಾಜ್ಯ ಜಿಲ್ಲೆಯಿಂದ ಒಂದಿಬ್ರು ರಾಜ್ಯಕ್ಕೆ ಕಂಟೆಸ್ಟ್ ಮಾಡಿದ್ರು. ಅದರಲ್ಲಿ ನಾವೇನು ಅವ್ರಿಗೆ ಚುನಾವಣೆ ಮಾಡಿದ್ವಿ, ನಮ್ಮ ಸೂರ್ಯ ಅವರೆಲ್ಲ ಮಾಡಿದ್ದು, ನಮ್ಮ ಸುನಿಲ್ ಗೌಡ್ರು ಗೆದ್ದಿದ್ದಾರೆ, ಅವ್ರಿಗೂ ಅಭಿನಂದನೆ ತಿಳಿಸ್ತಾ, ನಾವೇನ್ ಮಾಡಿದ್ವಿ, ನಮ್ಮ ಫ್ರಾನ್ಸಿಸ್ ಬೆನಿಟೋ ಅವ್ರು ಗೆದ್ದಿದ್ದಾರೆ, ಅವ್ರಿಗೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತಾ, ಅದೇ ರೀತಿ ನಾನು Youth Congress ನಲ್ಲಿ ಇರುವಾಗ ಆ ಸಂದರ್ಭದಲ್ಲಿ ಫಸ್ಟ್ ಎಲೆಕ್ಷನ್ ಸಿಸ್ಟಮ್ ನಲ್ಲಿ ನವೀನನ Youth Congress ಅಧ್ಯಕ್ಷರಾದ್ರು. ಆ ಟೈಮ್ನಿಂದ ನಾವು ಫಸ್ಟ್ Youth Congress ಎಲೆಕ್ಷನ್ ಇಂದ ಇಂದುವರೆಗೂ ಸುಮಾರು ಒಂದು 5 ಎಲೆಕ್ಷನ್ ನಡೆದಿದ್ದಾವೆ. ಸಕ್ರಿಯವಾಗಿ Youth Congress ಎಲೆಕ್ಷನ್ ನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿ ಇದುವರೆಗೂ ಕೂಡ ಎಲೆಕ್ಷನ್ ನಡ್ಸ್ಕೊಂಡು ಬರ್ತಾ ಇದೀವಿ. ಇವಾಗ ನಮ್ಮ ಜಿಲ್ಲೆಯಲ್ಲಿ ನಮ್ಮ Youth Congress ನಲ್ಲಿ ನಾನು ಲಾಸ್ಟ್ ಒಂದ್ 6-7 ಇಯರ್ಸ್ ಬ್ಯಾಕ್ ಎಲೆಕ್ಷನ್ ಮಾಡುವಾಗ ನಮ್ಮ ಅಫ್ರೀದ್ ಅಂತ ಒಬ್ಬ ಹುಡುಗ, ನಾವು ಮೆಂಬರ್ಶಿಪ್ ಕ್ಯಾಂಪೇನ್ ಮಾಡುವಾಗ ಬಂದ. ಇವತ್ತು ಆ ಹುಡುಗ ಬಂದು ಜಿಲ್ಲಾ Youth Congress ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಾನೆ. ಬಹಳ ಸಂತೋಷದ ವಿಚಾರ. ಯಾಕಂತ ಹೇಳಿದ್ರೆ Youth Congress ವಿಚಾರದಲ್ಲಿ ನಾನು ಅವನಿಗೆ Youth Congress ನೀನು ಫಸ್ಟ್ NSU ನಲ್ಲಿ ಇರಪ್ಪ, ಮತ್ತೆ Youth Congress ಬಾ ಅಂತ ಹೇಳ್ಬಿಟ್ಟು NSU ನಲ್ಲಿ ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟರಿ ಮಾಡಿ ಮತ್ತೆ ಇವತ್ತು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಅದಕ್ಕೆ ನಾನು ನಮ್ಮ ಎಲ್ಲ ತಾಲೂಕ್ Youth Congress ವತಿಯಿಂದ ನಾನು ಅಫ್ರೀದ್ ಕೂಡ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ, ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಾಗಿ ನಮ್ಮ ಶ್ರೀಮತಿ ನಮ್ಮ ಹೀರಾನಾಜ್ ನಮ್ಮ ಹೆಂಡತಿಯನ್ನು ಕಂಟೆಸ್ಟ್ ಮಾಡಿಸಿದ್ವಿ. ಅವ್ರು ಕೂಡ ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅವ್ರು ಕೂಡ ನಾನು ನನ್ನ ವೈಯಕ್ತಿಕವಾಗಿ ನಮ್ಮೆಲ್ಲರ ಪರವಾಗಿ ಅವ್ರು ಕೂಡ ಅಭಿನಂದನೆ ತಿಳಿಸ್ತಾ, ನನ್ನ ಮುಖ್ಯವಾಗಿ ಎಲೆಕ್ಷನ್ ಮಾಡಿದ್ದೆ ನಾನು ಅಭಿಷೇಕ್ಗೋಸ್ಕರ. ಅಂತವ್ರು Youth Congress ನಲ್ಲಿ ಬರಬೇಕು ಅಂತ ನಾನು ಅಭಿಷೇಕ್ಗೋಸ್ಕರ ನಾನು Youth Congress ಎಲೆಕ್ಷನ್ ಮಾಡಿದೆ ನಮ್ಮ ತಾಲೂಕ್ನಲ್ಲಿ. ಇವತ್ತು ಅಭಿಷೇಕ್ ನಮ್ಮ ಇಡೀ ಜಿಲ್ಲೆಯಲ್ಲೇ ನಮ್ಮ ಕ್ಯಾಂಡಿಡೇಟು 15,414 ಮತಗಳನ್ನು ಪಡೆದು ಇಡೀ ಜಿಲ್ಲೆಯಲ್ಲೇ ಫಸ್ಟ್ ಪ್ಲೇಸ್ ತಗೊಂಡಿದ್ದಾರೆ. ವಿಶೇಷವಾಗಿ ನನಗೆ ಪರ್ಸನಲ್ ಆಗಿ ನಾನು ಎಲೆಕ್ಷನ್ ತಗೊಂಡಿದ್ದೆ ಅವ್ರಿಗೋಸ್ಕರ. ಅವ್ರು ಗೆದ್ದಿದ್ದಾರೆ, ನನ್ಗೆ ತುಂಬಾ ಸಂತೋಷ ಆಗಿದೆ. ನನ್ನ ಅಭಿಷೇಕ್ ಕೂಡ ವಿಶೇಷವಾಗಿ ಅಭಿನಂದನೆ ತಿಳಿಸ್ತಾ, ಅವ್ರ ತಂದೆ ಆದಂತಹ ನಾರಾಯಣ ಸ್ವಾಮಣ್ಣವರು ಪ್ರತಿದಿನ ನನಗೆ ಯಾವಾಗಪ್ಪ ರಿಸಲ್ಟ್ ಬರೋದು, ಯಾವಾಗಪ್ಪ ಬರೋದು ಅಂತ. ಇವತ್ತು ಅವ್ರ ತಂದೆ ಕೂಡ ಖುಷಿಯಾಗಿದೆ. ನನ್ನ ಕ್ಲಾಸ್ಮೇಟು, ನನ್ನ ಚಡ್ಡಿ ದೋಸ್ತ್ ನಮ್ಮ ಸೂರಿ, ಅವ್ನು ಲಾಸ್ಟ್ ಟೈಮ್ ನಾವು ಕಾರಣಾಂತರದಿಂದ ಮಾಡಕ್ಕಾಗ್ಲಿಲ್ಲ, ಪಾಪ ಸ್ವಲ್ಪ ಇದಾಯ್ತು. ಈ ಸಲ ನಮ್ಮ ಅಪ್ಪಿ ಅಣ್ಣ ಅವರು ನಗರಸಭೆಯಲ್ಲಿ ನಾವು ಇದು ಎಲೆಕ್ಷನ್ ಹೋಗೋ ಮೊದಲು ನಮ್ಮ ಅಪ್ಪಿ ಅಣ್ಣ ಅವರು ನಮ್ಮ ಸೂರಿಗೆ ಸಲಿ ಮಾಡ್ಬೇಕಪ್ಪ, ಏನಾದ್ರೂ ಮಾಡೋ, ಅವ್ನು Youth Congress ಪ್ರೆಸಿಡೆಂಟ್ ಮಾಡಾಕ್ರಿ ಈ ಸಲಿ ಅಂತ ಹೇಳಿದ್ದಕ್ಕೆ ನಾವೇನು ಎಲೆಕ್ಷನ್ ಮಾಡಿದ್ವಿ, ಪ್ರತಿಯೊಂದು ಪ್ರತಿ ಕ್ಷಣ ನಾವು ಸೂರಿಗೆ ಇದ್ ಮಾಡ್ಬೇಕಂತ ಏನೇನೋ ಬಾಧೆ ಬಿದ್ದು ಇವತ್ತು Youth Congress ಅಧ್ಯಕ್ಷರಾಗಿದ್ದಾರೆ. ವಿಶೇಷವಾಗಿ ನಮ್ಮ ಸ್ನೇಹಿತ ಸೂರಿ ಕೂಡ ನಾನು ವಿಶೇಷವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನಮ್ಮ ನಗರ ಘಟಕದ ಅಧ್ಯಕ್ಷರು ಅವರು ಬಿಜೆಪಿಯಲ್ಲಿ ಯುವ ಮೋರ್ಚಾದ ಬಿಜೆಪಿ ಯುವ ಮೋರ್ಚಾದಲ್ಲಿ ಇದ್ರು. ತದನಂತರ ನಮ್ಮ ಪಕ್ಷಕ್ಕೆ ಬಂದ ಮೇಲೆ ನಮ್ಮಲ್ಲಿ ಟೌನ್ ಅಲ್ಲಿ ಮೇಜರ್ ಬಲ್ಜಿಗಾಸ್ ಇದ್ದಾರೆ. ಅವರಲ್ಲಿ ಯಾರಾದ್ರೂ ನಮ್ಮ ಬಲಿಷ್ಠವಾಗಿ ಒಂದು ನಾಯಕತ್ವ ಬೆಳಿಬೇಕಂತ ಒಂದು ನಮ್ದು ಮೊದ್ಲಿಂದ ಒಂದು ಆಲೋಚನೆ ಇತ್ತು. ಹಾಗಾಗಿ ಅವರು ನಾವು ನಮ್ ಲೋಕಿಗ್ ಮಾಡಿದಾಗ ಇವ್ರಿಗೆ ಆಪೋಸಿಟ್ ಕ್ಯಾಂಡಿಡೇಟ್ ಮುಸ್ಲಿಮ್ಸ್ ಇದ್ರು. ಆವಾಗ ಏನು ನೀವು ನಮ್ ಕ್ಯಾಂಡಿಡೇಟ್ ಮಾಡ್ತಾ ಇಲ್ಲ, ಅವ್ರಿಗೆ ಮಾಡ್ತಾ, ಕಾಂಗ್ರೆಸ್ ಪಾರ್ಟಿನಲ್ಲಿ ಜಾತಿ ಧರ್ಮ ಅನ್ನೋದು ಏನು ಇಲ್ಲ. ಹಾಗಾಗಿ ಇವತ್ತು ನಮ್ಮ ಸ್ನೇಹಿತ ನಮ್ಮ ಸಹೋದರ ಲೋಕಿ ಅವರಾಗಿದ್ದಾರೆ ನಮ್ ಸಿಂಡಿಕೇಟ್ ನಲ್ಲಿ. ಅವ್ರಿಗೆ ವಿಶೇಷವಾಗಿ ನಾನು ಧನ್ಯವಾದ ತಿಳಿಸ್ತಾ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಅವನಿ ಬ್ಲಾಕ್ ಅಧ್ಯಕ್ಷರಾಗಿ ನಮ್ಮ ಅವನ ಹೆಸರೇನು? ವಿನೋದ್ ಗೌಡ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ರಘು ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆ ತಿಳಿಸ್ತಾ, ಮುಖ್ಯವಾಗಿ ನಮ್ಗೆ Youth Congress ನಲ್ಲಿ ಬರ್ಬೇಕಂದ್ರೆ ನಾನು ವಿದ್ಯಾರ್ಥಿ ದೆಸೆಯಲ್ಲೇ ನಾನು ಇರುವಾಗ ನಮ್ಮ ನವೀನನ್ನ Youth Congress ಅಧ್ಯಕ್ಷರಾಗಿದ್ರು. ಆ ಟೈಮ್ನಲ್ಲಿ ನಾನು ಅವಾಗೆ ಮೆಂಬರ್ಶಿಪ್ ಮಾಡಿದ್ದೆ. ಮೆಂಬರ್ಶಿಪ್ ಮಾಡಿ ನಮ್ದೆಲ್ಲ ಈ ನೀಲ್ಕಂಠನ ಅವರು PLD bank ಅಧ್ಯಕ್ಷರಿದ್ರು. ಅಲ್ಲೇ ಅವ್ರ ಕೆಳಗಡೆ ಆಫೀಸ್ ನಲ್ಲಿ ಫಾರಮ್ಸ್ ಎಲ್ಲ ಫಿಲ್ಅಪ್ ಮಾಡಿ ಕೊಟ್ಟಿ, ಅವಾಗ ನವೀನನ್ನ ನಮ್ಮ ಮಂಜಣ್ಣ ಕೂಡ Youth Congress ನಲ್ಲಿ ನಮ್ಗೆಲ್ಲ ಫಸ್ಟ್ ಬ್ಯಾನರ್ ಹಾಕ್ಸಿದ್ದೆ ನಮ್ ಕೊತ್ತೂರು ಮಂಜಣ್ಣ ನಮ್ಗೆ Youth Congress ನಲ್ಲಿ ಹಾಕ್ಸ್ಕೊಟ್ಟಿದ್ದು. ಮತ್ತೆ ಫೀಸ್ಗಳೆಲ್ಲ ಕಟ್ಟಿದ್ದೆ ನಮ್ ಕೊತ್ತೂರು ಮಂಜಣ್ಣ. ಅವಾಗಿಂದ ಇವಾಗವರೆಗೂ ನಮ್ಗೆ ಸಹಕಾರ ಕೊಟ್ಕೊಂಡ್ ಬಂತಕ್ಕಂತ ನಮ್ಮ ಕೋಲಾರ ಕ್ಷೇತ್ರದ ಶಾಸಕರಾದಂತಹ ಕೊತ್ತೂರು ಮಂಜಣ್ಣ ಕೂಡ ಈ ಸಂದರ್ಭದಲ್ಲಿ ನಾನು ನೆನ್ಸ್ಕೊಂಡು ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮ್ಗೆ Youth Congress ನಲ್ಲಿ ಒಂದು ಅವರು ನಮ್ಮ ನವೀನನ್ನ ಅಧ್ಯಕ್ಷರಾದ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಇದ್ದು, ಅವರು ಅವಾಗ್ಲೇ ನಮ್ ರಿಜ್ವಾನ್ ಅರ್ಷದ್ ಅವರು ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ನವೀನನ್ನ ಅವಾಗೆ ನಮ್ ತಾಲೂಕ್ ಜನರಲ್ ಸೆಕ್ರೆಟರಿ ನನ್ಗೂ ರಂಜಿತ್ ಮತ್ತೆ ನಿಮ್ಮ ಈ ನೆಂಗ್ಲಿ ಅಮರಣ್ಣ ಮಗನ ಹೆಸರು ರಾಜೇಶ್ ಮೂರ್ ಜನ ಕೂಡ ಜನರಲ್ ಸೆಕ್ರೆಟರಿ ನಾಮಿನೇಟ್ ಆಗಿ ಮಾಡ್ಬೇಕು ಅಂತ ಫಸ್ಟ್ ಟೈಮೇ ಇದ್ ಮಾಡಿದ್ರು. ತದನಂತರ ನಾನು Youth Congress ಕಂಟೆಸ್ಟ್ ಮಾಡಿದಾಗ ನಮ್ ನವೀನನ್ನ ನಾವೆಲ್ಲ ಒಂದು ಸಿಂಡಿಕೇಟ್ ಆಗಿ ನಮ್ ಗ್ರೂಪ್ ನ ಹಂಗೆ ಮಾಡ್ಕೊಂಡು ಎಲೆಕ್ಷನ್ಸ್ ಮಾಡ್ಕೊಂಡು ಬಂದ್ವಿ. ತದನಂತರ ಇವಾಗ ನಮ್ಮ ಸೂರ್ಯ ಅವರು ಆಗಿದ್ದಾರೆ. ನಮ್ಗೆ Youth Congress ನಲ್ಲಾಗಿ ನಮ್ಮ ರಾಮಲಿಂಗರೆಡ್ಡನ್ನ ಮಗ ಏನಿದ್ದಾರೆ ಬಾಬಣ್ಣ ಅವರು ನಮ್ಮ ಅವನಿ ನವೀನ್ ಅಣ್ಣವರು. ಅವತ್ತಿನಿಂದ ಅವರು ಏನ್ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ನಾವು Youth Congress ಬೆಳ್ಳಿಕ್ಕೆ, ಅದಕ್ಕೆ ನಾನು ವಿಶೇಷವಾಗಿ ನಮ್ಮ ಬಾಬಣ್ಣ ಅವ್ರಿಗೆ ಮತ್ತು ನಮ್ಮ ಅವನಿ ನವೀನ್ ಅವ್ರಿಗೆ ವಿಶೇಷವಾಗಿ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ನಾನು ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಆದ್ಮೇಲೆ ಇಡೀ ರಾಜ್ಯದಲ್ಲಿ ನನ್ಗೊಂದು ನೆಟ್ವರ್ಕ್ ಇದೆ. ಎಲ್ಲಿ ಫೋನ್ ಮಾಡಿದ್ರು ಕೂಡ ಜನ ಇದ್ದಾರೆ, ಎಲ್ ಫೋನ್ ಮಾಡಿದ್ರು ಕೂಡ ನಮ್ ಫ್ರೆಂಡ್ಸ್ ಇದ್ದಾರೆ, ಎಲ್ ಫೋನ್ ಮಾಡಿದ್ರು ಕೂಡ ನಮ್ ಜೊತೆಲಿ ಇರೋರು ಸುಮಾರು ಜನ ಇವಾಗ ಪ್ರೆಸೆಂಟ್ ಮಂತರ್ಗೌಡ ಅಂತ ಮಡಿಕೇರಿ MLA ಆಗಿದ್ದಾರೆ, ನನ್ ಜೊತೆಯಲ್ಲಿ ಕೆಲಸ ಮಾಡಿದ್ರು. ನಮ್ಮ ರಾಜಣ್ಣ ಮಗ ರಾಜೇಂದ್ರ ಅವರು MLC ಆಗಿದ್ದಾರೆ. ಕೃಷ್ಣ ನಾಯಕ್ ಅಂತ ಹೂವಿನ ಅಡಗಿಲಿನಲ್ಲಿ MLA ಆಗಿದ್ದಾರೆ. ಅವ್ರು ಕೂಡ ಇವಾಗ ಬಿಜೆಪಿನಲ್ಲಿ MLA ಆಗಿರ್ಬೋದು, ಆದ್ರೆ Youth Congress ಪ್ರಾಡಕ್ಟ್. ಇಡೀ ರಾಜ್ಯದಲ್ಲಿ ಒಂದ್ 4-5 ಜನ ನಮ್ ಸ್ನೇಹಿತರು MLS ಆಗಿದ್ದಾರೆ, ನಮ್ಗೆ ಐಡೆಂಟಿಫಿಕೇಶನ್ ಮಾಡ್ತಾರೆ. ನಮ್ Youth Congress ಬ್ಯಾಕ್ ಗ್ರೌಂಡ್ ಬಂದಿರೋ ಒಂದ್ 30-40 ಜನ Youth Congress ನ ಬ್ಯಾಕ್ ಗ್ರೌಂಡ್ ಇಂದ ಬಂದವರು ಇವತ್ತು MLAಗಳಾಗಿದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ನಮ್ಮ ಏನ್ ಆಯ್ಕೆ ಆಗಿದ್ದಾರೆ ನಮ್ಮ ಸ್ನೇಹಿತರಿಗೆ ಒಂದೇ ಮಾತು ಹೇಳೋದು, ಅಧಿಕಾರ ಅಲ್ಲ ಇದು, ಒಂದು ನಮ್ಗೆ ಕಾರ್ಯಕರ್ತರಾಗಿ ಒಂದು ನಮ್ಮ ಪಕ್ಷಕ್ಕೆ ಸಂಘಟನೆ ಮಾಡ್ಲಿಕ್ಕೆ ಒಂದು ಜವಾಬ್ದಾರಿ ಅಷ್ಟೇ ಇದು. ನವೀನನ್ನ ಅವಾಗ್ಲಿಂದ ಹೇಳ್ತಾ ಇದ್ರು, ವಿಸಿಟಿಂಗ್ ಕಾರ್ಡ್ ಇದ್ ಮಾಡ್ಬೇಡಿ, ಕೆಲಸ ಮಾಡಿ, ನಾವ್ ಎಷ್ಟು ಕೆಲಸ ಮಾಡ್ತೀವಿ ಅಷ್ಟು ನಮ್ಮನ್ನ ಗುರುಸ್ತಾರೆ. ನಮ್ಮ ದೇವರಾಜ್ ಅರಸ್ ಅವ್ರು ಇದಾರಲ್ಲ, ಅವ್ರ ಮೊಮ್ಮಗ ನಮ್ ಸೂರಜ್ ಹೆಗಡೆ ಅಂತ ಇದಾರೆ, AICC secretary. ಅವ್ರು ನಮ್ಗೆ All India Youth Congress incharge ಇದ್ರು. ಪ್ರತಿ 60 ಕಿಲೋಮೀಟರ್ಗೆ ಕಲ್ಚರೇ ಚೇಂಜ್ ಆಗತ್ತೆ, ಭಾಷೆನೇ ಚೇಂಜ್ ಆಗತ್ತೆ, ವಾತಾವರಣನೇ ಚೇಂಜ್ ಆಗತ್ತೆ. ಆದ್ರೆ ಆ ವಾತಾವರಣದಲ್ಲಿ ಜನ ಇದಾರಲ್ಲ, ನಮ್ Youth Congress ನಲ್ಲಿ ಇಡೀ ದೇಶದಲ್ಲಿ ಇವತ್ತು ನಮ್ಮ Youth Congress ಒಂದು ಬಲಿಷ್ಠವಾದ ಯುವಕರ ಸಂಘ. ಅದರಲ್ಲಿ ನಮ್ಮ ರಾಜ್ಯದವರೇ ನಮ್ಗೆ ನವೀನನ್ನ ಇದ್ದಾಗ ಅವ್ರು ನಮ್ಮ IYC president ಏನ್ ಸೀನನ್ನ ಮಾಜಿ Youth Congress ಅಧ್ಯಕ್ಷರಿದ್ದಾರೆ, ಅವಾಗ ಅವರು Youth Congress ಇನ್ಚಾರ್ಜ್ ಇದ್ರು ನಮ್ ಜಿಲ್ಲೆಗೆ ಆ ಟೈಮ್ನಲ್ಲಿ. ಅವಾಗ ಪಾದಯಾತ್ರೆ ಎಲ್ಲ ಮಾಡಿ ಇಡೀ ರಾಜ್ಯದಲ್ಲಿ ನಾವು ಒಂದು ಐಡೆಂಟಿಫಿಕೇಶನ್ ತಗೊಂಡು ನಮ್ ಜಿಲ್ಲೆ Youth Congress ಒಂದು ಒಳ್ಳೆ ಸ್ಥಾನ ಪಡೆದಿತ್ತು. ಅದೇ ದಿಸೆಯಲ್ಲಿ ನಮ್ಮ ಇಡೀ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಅಫ್ರೀದ್ ಕೂಡ ಒಳ್ಳೆ ಒಂದು ಕ್ಯಾಂಡಿಡೇಟ್ ಆಗಿದ್ದಾನೆ. ಮತ್ತೆ ನಮ್ ಸೂರಿ ಮೊದ್ಲಿಂದ ಅವನಿಗೆ ಆಸೆ Youth Congress ಪಕ್ಷ ಕಟ್ಟಬೇಕು ಅಂತ ಅವನಿಗೆ ಇವತ್ತು ಒಬ್ಬ ಬಡ ಕುಟುಂಬದ ಬಂದಿರ್ಕಂತ ನಮ್ಮ ಸೂರಿಗೆ ಇವತ್ತು ಪಕ್ಷ ಇವತ್ತು ಯುವಕರು ಸೇರಿ ಇವತ್ತು ಅವ್ನ್ ಗೆಲ್ಸಿದ್ದಾರೆ. ಅವ್ರಿಗೆ ಯಾರ್ಯಾರು ನಮ್ಮ ಸೂರಿಗಿರ್ಬೋದು, ನಮ್ಮ ಲೋಕಿಗಿರ್ಬೋದು, ನಮ್ಮ ಅಭಿಷೇಕ್ ಇರ್ಬೋದು, ನಮ್ಮ ಮನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಿಗಾಗಿ ಆಯ್ಕೆ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ನಮ್ಮ 4 ಜನ, ನಮ್ಮ ತಾಲೂಕಿನ ನಮ್ಮ 4 ಜನ ಮತ್ತೆ ಬೇರೆ ಯಾರ್ಯಾರಾಗಿದ್ದಾರೆ ಅವ್ರಿಗೆಲ್ಲ ಆಯ್ಕೆ ಮಾಡಿದ. ಇಡೀ ರಾಜ್ಯದಲ್ಲಿ Youth Congress ಸಿಸ್ಟಮ್ ಇವತ್ತೇನಿದೆ ಅದು ನಮ್ಮ ನವೀನನ್ನ ಹೇಳ್ದಂಗೆ ನಮ್ಮ ರಾಹುಲ್ ಗಾಂಧಿ ಅವರು Youth Congress, ರಾಜು ಸತ್ತ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿದ್ರು. ಆ ಟೈಮ್ ನಿಂದ ಈ ಹಿಂದಿನವರೆಗೂ ಇವತ್ತು ನಮ್ಮ Youth Congress election system ನಡೀತಾ ಇದೆ ಅಂದ್ರೆ ಅದಕ್ಕೆ ನಮ್ಮ ಸೀನಿಯರ್ ಕಾಂಗ್ರೆಸ್ ಅವರು ಸ್ವಲ್ಪ ವಿರೋಧ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿಂದ ಎಲೆಕ್ಟ್ ಆಗಿ ಬಂದ್ರೆ ಅವರು ಅವ್ರದ್ದು ಇದೇ ಬೇರೆ ಇರ್ತದೆ. ಇವಾಗ ನಾವು ಎಕ್ಸಾಂಪಲ್ ನಮ್ ನವೀನ್ ಅನ್ನಾಗೆ ಯಾರ್ಯಾರೋ ಏನೋ ಮಾಡ್ಬೇಕಂತಾರೆ, ಆದ್ರೆ ಆಗಲ್ಲ. ಯಾಕಂತ ಹೇಳಿದ್ರೆ ಅವ್ರು Youth Congress ನಿಂದ ಯಾರ್ಯಾರು ಬಂದಿರ್ತಾರೆ ಅವ್ರಿಗೊಂದ್ ತಾಕತ್ ಇರ್ತದೆ, ಸಂಘಟನೆ ಹೆಂಗ್ ಮಾಡ್ಬೇಕು, ಪಕ್ಷ ಹೆಂಗ್ ಕಟ್ಬೇಕು, ಒಂದು ಪ್ರೋಗ್ರಾಮ್ ಮಾಡ್ಬೇಕ್ರೆ ಅಂದ್ರೆ ಯಾವ ತರ ಮಾಡ್ಬೇಕು, ನಾವ್ ಶಿಸ್ತುಬದ್ಧವಾಗಿ ಪಕ್ಷ ಅಂದ್ರೆ ನಮ್ಗೆ ನಮ್ಮಲ್ಲಿ NSU ನಿಂದ Youth Congress ನಿಂದ ಬ್ಯಾಕ್ ಗ್ರೌಂಡ್ ನಲ್ಲಿ ಯಾರು ಬರ್ತಾರೆ ಅವ್ರಿಗೆ ನಮ್ ಪಕ್ಷದಲ್ಲಿ ಭವಿಷ್ಯ ಇರೋದು. ಯಾಕಂತ ಹೇಳಿದ್ರೆ 80% ಇವತ್ತು ಸುಮಾರು ಈ ಕ್ಯಾಬಿನೆಟ್ ನಲ್ಲಿ ಸುಮಾರು ಜನ ನಮ್ಮಲ್ಲಿ Youth Congress, ಈ ಕೃಷ್ಣ ಬೈರೇಗೌಡರು Youth Congress ಅಧ್ಯಕ್ಷರಾಗಿದ್ರು, ನಮ್ಮ ಈ ದಿನೇಶ್ ಗುಂಡೂರಾವ್ ಅವರು Youth Congress ಅಧ್ಯಕ್ಷರಾಗಿದ್ರು. ಆ ತರ ನೀವು ಜಾರ್ಜ್ ಅವರು ಈ ತರ ತಗೊಂಡ್ ಬನ್ನಿ, ನಮ್ಮ MLC Rizwan Arshad ಅವರು, ನಮ್ಮ ಇವರು ಎಷ್ಟು ಜನ ನಿಮ್ಗೆ ನಿಮ್ಮಲ್ಲಿ ಇವಾಗ ನಮ್ಮ ಕ್ಯಾಬಿನೆಟ್ ಸುಮಾರು ಜನ Youth Congress ಬ್ಯಾಕ್ ಗ್ರೌಂಡ್ ಬಂದವರೇ ಸಚಿವರಾಗಿದ್ದಾರೆ. ನಮ್ಮ DK Shivakumar ಸಾಹೇಬ್ರು NSU ನಿಂದ ಬಂದವರು, ಡಿಸ್ಟಿಕ್ Youth Congress ನಿಂದ ಬಂದವರು, ನಮ್ಮ ಅನಿಲ್ ಅನ್ನ ಹಿಂಗ್ ನೋಡ್ಕೊಂಡು ಹೋದ್ರೆ ಜಾಸ್ತಿ ಜನ ಇದ್ದಾರೆ. ಹಾಗಾಗಿ Youth Congress ಇವಾಗ ನಿಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿದ್ದಾರೆ, ಇದ್ರಲ್ಲಿ ಏನು ಸ್ಯಾಲ್ರಿ ಬರಲ್ಲ, ಮತ್ತೆ ಏನು ನಮ್ಗೆ ಏನು ಬೇರೆ ರೀತಿ ಏನು ಇರಲ್ಲ.
ನಂಜೇಗೌಡರು ಕೂಡ
ಆದ್ರೆ ಪಕ್ಷ ಕಟ್ಟಿದ್ರೆ ಜನ ನಮ್ಮನ್ನು ಗುರ್ಸ್ತಾರೆ. ನಮ್ಗೆ ಈ DK Shivakumar ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೆಂಪರಾಜ್ ಅಂತ ನಮ್ ಜೊತೆಯಲ್ಲಿ ಇದ್ರು, ಅವ್ರು ಮೂರೇ ಮಾತು ಹೇಳಿದ್ದು, ಒಂದು ಪೊಲೀಸ್ ಸ್ಟೇಷನ್, ಒಂದು ತಾಲೂಕ್ ಆಫೀಸು, ಇನ್ನೊಂದು ಹಾಸ್ಪಿಟ್ಲು. ಈ ಮೂರ್ನಲ್ಲಿ ಜಾಸ್ತಿ ಪ್ರಾಬ್ಲಮ್ಸ್ ಬರ್ತಾವ ಜನರಿಗೆ. ಅದು ಇವಾಗ ನಾವ್ ಎಲೆಕ್ಟ್ ಆದ್ಮೇಲೆ ಜನ ನಮ್ಗೆ ಹೇಳ್ತಾರೆ, ಹೇಳ್ದಾಗ ನಾವ್ ಅದನ್ನ ಸ್ಪಂದಿಸಿದ್ರೆ ಜನ ಖಂಡಿತ ನಮ್ಗೆ ಲೀಡರ್ ಮಾಡಾಕ್ತಾರೆ. ಎಕ್ಸಾಂಪಲ್, ನಾನೇ ಎಕ್ಸಾಂಪಲ್, ನವೀನನ್ನ ಕೇಳಿ ರಾತ್ರಿ ಆಗಲು ನಾವು Youth Congress ನಲ್ಲಿ ದುಡ್ದು ಇಲ್ಲಿ ಬಂದಿದ್ದಕ್ಕೆ ನಮ್ಗೆ ತಾಲೂಕ್ನಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ನಮ್ಗೊಂದು ಐಡೆಂಟಿಫಿಕೇಶನ್ ಇರೋದು. ನಾವೆಲ್ಲ ಮನೆಯಲ್ಲೇ ಇದ್ದೋಗಿದ್ರೆ ನಮ್ಗೆ ಗಲ್ಲಿನಲ್ಲೆಲ್ಲ, ಇವಾಗ ಡೆಲ್ಲಿನಲ್ಲಿ ಹೋದ್ರು ಕೂಡ ನಮ್ಗೆ ಐಡೆಂಟಿಫಿಕೇಶನ್ ಇದೆ. ನಮ್ ನಗರಸಭಾ ಸದಸ್ಯರು ನಮ್ ಜೊತೆಯಲ್ಲಿ ಆಗ್ರಾಗ್ ಬಂದಿದ್ರು, ಡೆಲ್ಲಿಗ್ ಬಂದಿದ್ರು, ಅವ್ರು ಕೇಳಿ ಒಂದ್ಸಲಿ ನಮ್ಗೆ ಹೋಗೋ ಕಡೆ ಎಲ್ಲ ಎಷ್ಟು ಮರ್ಯಾದೆ ಇತ್ತು ಅಂತ. ಯಾಕಂತ ಹೇಳಿದ್ರೆ Youth Congress, ಆ Youth Congress ನಿಂದ ನಮ್ಗೆ ಇಡೀ ದೇಶದಲ್ಲಿ, ನಮ್ ರಾಜ್ಯದಲ್ಲಿ ನಮ್ಗೆ Youth Congress ಲಿಂಕ್ ನಿಂದ ಇಷ್ಟು ಮರ್ಯಾದೆ ಇರೋದು. ಹಾಗಾಗಿ ನೀವು ಕೆಲಸ ಮಾಡಿದ್ರೆ ನಿಮ್ಗೂ ಮರ್ಯಾದೆ ಇರ್ತದೆ. ನೀವೆಷ್ಟು ಶ್ರಮ ಪಡ್ತೀರಾ ಅಷ್ಟು ತಕ್ಕ ಪ್ರತಿಫಲ ಸಿಗುತ್ತೆ. ನೀವು ದಯವಿಟ್ಟು ಪಕ್ಷ ನಮ್ ಜಿಲ್ಲೆಯಲ್ಲಿ, ನಮ್ ತಾಲೂಕ್ನಲ್ಲಿ ಇವತ್ತು ನಮ್ಮ ಅಭಿಷೇಕ್ಗೆ ದೊಡ್ಡ ಜವಾಬ್ದಾರಿ ಇದೆ. ಇಡೀ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅದಕ್ಕಾಗಿ ನೀವು ಜಿಲ್ಲೆಯಲ್ಲೆಲ್ಲ ಓಡಾಡಿ ಪಕ್ಷ ಸಂಘಟನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ತಾಲೂಕ್ನಲ್ಲಿ ನಮ್ಮ ಸೂರ್ಯ ಅವರು ಪಕ್ಷ ಸಂಘಟನೆ ಮಾಡ್ಬೇಕು. ನಗರದಲ್ಲಿ ನಮ್ಮ ಎಸ್ಪೆಷಲಿ ನಮ್ಮ ಲೋಕಿಯವರು ನಮ್ಮ ಬಲ್ಜಿ ಕಮಿಟಿ ಏನು ಟೌನ್ ಅಲ್ಲಿ ಮೇಜರ್ ಇದೆ, ಅದನ್ನೆಲ್ಲ ಕವರ್ ಮಾಡಿ ಅವ್ರಿಗೆ ವೋಟರ್ಸ್ ಆಗಿ ಕನ್ವರ್ಟ್ ಮಾಡಿ ಪಕ್ಷಕ್ಕೆ ನಾವು ಅನುಕೂಲ ಮಾಡ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರಾಜ್ಯದಲ್ಲಿ ಯಾರ್ಯಾರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ರಾಜ್ಯದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ತಾಲೂಕು ಮಟ್ಟದಲ್ಲಿ ತಾಲೂಕು ಅಧ್ಯಕ್ಷರಾಗಿ, ನಗರ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ, ಇಡೀ ದೇಶದ ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂತಹ ಎಲ್ಲ ಚುನಾಯಿತ ನಮ್ಮ Youth Congress ಏನು ಪ್ರತಿನಿಧಿಗಳಿದ್ದಾರೆ ಎಲ್ಲರೂ ಕೂಡ ವಿಶೇಷವಾಗಿ ನಾನು ಧನ್ಯವಾದ ತಿಳಿಸ್ತಾ, ವಿಶೇಷವಾಗಿ ನಮ್ಮ ಫಸ್ಟ್ ನಿಂದ ಲಾಸ್ಟ್ ವರೆಗೂ ನಮ್ಮ ಕೊತ್ತೂರು ಮಂಜಣ್ಣ ಅವರು ನಮ್ಮ Youth Congress ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವ್ರು ಕೂಡ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ನೀಲ್ಕಂಠೇಗೌಡ್ರಿಗೂ ಮತ್ತೆ ಅಮಾನನ್ನವ್ರಿಗೂ, ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ಆದಿನಾರಾಯಣನವ್ರಿಗೂ, ನಮ್ಮ ಕೋಲಾರ ನಮ್ಮ ಲೋಕಸಭಾ ಅಭ್ಯರ್ಥಿಗಳಂತ ಗೌತಮ್ ಅವರು ಕೂಡ ವಿಶೇಷವಾಗಿ ನಾನು ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ನಗರಸಭಾ ಸದಸ್ಯರಾದಂತಹ ಅಪ್ಪಿಯಣ್ಣವರು ಬಂದಿದ್ದಾರೆ, ನಮ್ಮ ಮಾಲೀಕಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಧನ್ಯವಾದ ತಿಳಿಸ್ತಾ ನಾನು ನನ್ನ ಮಾತನ್ನು ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ Youth Congress.